ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ ಆಗಸ್ಟ್ ತಿಂಗಳ ತುಲಾರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ತುಲಾರಾಶಿಗೆ ಆಗಸ್ಟ್ ತಿಂಗಳಲ್ಲಿ ಇಲ್ಲಿ ವಿಶೇಷವಾಗಿ ಪಂಚಗ್ರಹಗಳ ಕೃಪೆ ಇದೆ. ಧನ ಸುಖ ಭೋಗಗಳ ಒಂದು ಸಾಧ್ಯತೆ ಇದೆ ಅಂತ ಬಂದಿದೆ. ಅಲ್ಲಿ ನಿಮಗೆ 5 ಗ್ರಹಗಳಿಂದ ವಿಶೇಷವಾದ ಆಶೀರ್ವಾದ ಸಿಗುವಂಥದ್ದು. ಅದೇ ರೀತಿ ಆರ್ಥಿಕವಾಗಿಯೂ ಜೊತೆಗೆ ನಿಮ್ಮ ವಿಶೇಷವಾದ ಸುಖ ಭೋಗಾದಿಗಳಿಗೂ ಸಹ ಉತ್ತಮವಾದ ಫಲಗಳ ಗ್ರಹಗಳ ಬೆಂಬಲ ಇರ್ತವೆ. ಗುರು ಶುಕ್ರರ ಅನುಗ್ರಹ ನಿಮಗೆ ಆರಂಭದಲ್ಲಿ ಇರುವಂಥದ್ದು. ಅದೇ ರೀತಿ ಶನಿ ಮಹಾರಾಜರು ಈಗ ಪೂರಕವಾಗಿ ಇರ್ತಾರೆ. ಬುಧನ ಅನುಗ್ರಹ ಸಹ ಮಧ್ಯೆ ಮಧ್ಯೆ ಸಿಗಲಿದೆ. ಕೇತು ನಿಮಗೆ ಪೂರಕವಾಗಿರುವಂತಹ ಘಟನೆಗಳು ಜರುಗುತ್ತವೆ. ಸೂರ್ಯ ಭಗವಂತರು ನಿಮಗೆ 17ನೇ ತಾರೀಕಿನಿಂದ ಸಿಂಹರಾಶಿಗೆ ಪ್ರವೇಶವಾದಾಗ ಲಾಭಸ್ಥರಾಗಿ ಆಶೀರ್ವಾದ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಆಗುವಂಥ ಗ್ರಹಗಳ ಪರಿವರ್ತನೆ ಅಥವಾ ಗೋಚಾರದಲ್ಲಿ ಆಗುವಂಥ ಗ್ರಹಗಳ ಚಲನೆಗಳು ನಿಮಗೆ ವಿಶೇಷವಾದ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡುವಂಥದ್ದು ವಿಶೇಷವಾದ ಫಲಗಳು ತುಲಾರಾಶಿಯವರಿಗೆ ಕಂಡುಬರುತ್ತೆ. ಒಂದೊಂದಾಗಿ ಈ ಗ್ರಹಗಳ ಆಧಿಪತ್ಯವನ್ನು ಗಮನಿಸಿದಾಗ ನಿಮಗೆ ಸೂರ್ಯನಿಂದ ಆರಂಭಿಸಿದಾಗ ಸೂರ್ಯನ ವಿಶೇಷವಾದ ಕೃಪೆ ನಿಮಗೆ ಆರಂಭದಲ್ಲಿ ಆತನು 16ರವರೆಗೂ ನಿಮ್ಮ ರಾಶಿಯಿಂದ ದಶಮದಲ್ಲಿ ಕರ್ಮಸ್ಥಾನಸ್ಥನಾಗಿಯೂ ಆ ಬಳಿಕ 17ರಿಂದ ಸಿಂಹರಾಶಿಗೆ ನಿಮ್ಮ ಲಾಭಸ್ಥನಾಗಿಯೂ ಬರಲು ಕಾರಣ ನಿಮಗೆ ತಿಂಗಳು ಪೂರ್ತಿ ಸೂರ್ಯ ಅನುಗ್ರಹ ಇರುವಂಥದ್ದು ಅಪೂರ್ವವಾದ ಅವಕಾಶ ಸಿಗುತ್ತೆ. ಅಂದರೆ ಯಾವುದೇ ರಾಶಿಗಳಿಗೂ ಹಾಗೆ ಕೆಲವೊಮ್ಮೆ ವರ್ಷಕ್ಕೆ ಕೇವಲ 4 ಬಾರಿ ಅಷ್ಟೇ ಸೂರ್ಯನ ಪರಿವರ್ತನೆ ಅವಕಾಶ ಸಿಗುವಂಥದ್ದು. ನಿಮಗೆ ಈ ತಿಂಗಳಲ್ಲಿ ಆಗಸ್ಟಲ್ಲಿ ತಿಂಗಳು ಪೂರ್ತಿಯಾಗಿ ಆ ಸೂರ್ಯನ ವಿಶೇಷವಾದ ಕೃಪೆ ಇರುವಂಥದ್ದು. ಹಾಗಾಗಿ ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯ, ಕೋರ್ಟ್ ಕಚೇರಿಗೆ ಸಂಬಂಧಿಸಿದ ಕೆಲಸ, ಸರ್ಕಾರ ಮೂಲದ ಕೆಲಸ ಇತ್ಯಾದಿಗಳನ್ನು ಮಾಡಿಸಿಕೊಳ್ಳಲಿಕ್ಕೆ ಉತ್ತಮವಾದ ಭೂಮಿ ದಾಖಲೆ, ಭೂಮಿಯ ಪತ್ರ, ಅದು ಭೂಮಿಗೆ ಸಂಬಂಧಪಟ್ಟ ವ್ಯವಹಾರಗಳು ಇವೆಲ್ಲ ಮಾಡಲಿಕ್ಕೆ ಉತ್ತಮ ಇದೆ. ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ ಕಾರ್ಯಗಳು, ಕನ್ಸ್ಟ್ರಕ್ಷನ್ ವಿಚಾರಗಳು ಇವೆಲ್ಲವೂ ಅನೇಕ ರೀತಿಯಲ್ಲಿ ಕಾಣಬರುತ್ತೆ. ಕೆಲವರಿಗೆ ಮನೆ, ಭೂಮಿ, ಯಂತ್ರ, ವಾಹನ ಕೊಳ್ಳುವಂಥ ಯೋಗಗಳು ಕಂಡು ಬರುತ್ತವೆ. ಅದೇ ರೀತಿ ಹಿಂದೆ ನಿಮಗೆ ಇದ್ದಂಥ ಯಾವುದೇ ರೀತಿಯ ಕೌಟುಂಬಿಕ ವಿವಾದ ಅಥವಾ ಕೌಟುಂಬಿಕ ಆಸ್ತಿ ವಿವಾದ ಇವೆಲ್ಲವೂ ಈಗ ಪರಿಹಾರ ಆಗಲಿಕ್ಕೆ ಅನೇಕ ರೀತಿಯ ಸಾಧ್ಯತೆಗಳು ಈ ತಿಂಗಳಲ್ಲಿ ಕಂಡುಬರುತ್ತೆ. ಹಾಗಾಗಿ ಸೂರ್ಯನು ನಿಮಗೆ ಜಯವನ್ನು, ಲಾಭವನ್ನು ಕೊಡ್ತಾನೆ. ಅದೇ ರೀತಿ ಉದ್ಯೋಗ ಅಪೇಕ್ಷೆ ಪಡೋರಿಗೆ ಉದ್ಯೋಗ ಸಿಗಲಿಕ್ಕೆ ಸಹ ರವಿಯ ಅನುಗ್ರಹ ತಿಂಗಳ ಪೂರ್ತಿ ಇರೋದ್ರಿಂದ ಒಂದು ಆಶಾದಾಯಕವಾದ ಫಲವನ್ನು ಕೊಡ್ತಾ ಇರ್ತದೆ. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಸೂರ್ಯನ ಬಳಿಕ ಮಂಗಳನು ನಿಮಗೆ ಈ ತಿಂಗಳಲ್ಲಿ ಅಷ್ಟೇನು ಉತ್ತಮವಾಗಿ ಫಲಗಳನ್ನು ಕೊಡೋದಿಲ್ಲ. ಆತನಿಂದ ಕೆಲವೊಮ್ಮೆ ನಿಮಗೆ ಖರ್ಚುಗಳು, ಆಕಸ್ಮಿಕವಾಗಿ ನಷ್ಟಗಳೆಲ್ಲ ಆಗುವಂಥದ್ದು. ವ್ಯಯಸ್ಥಾನದಲ್ಲಿರುವಂಥ ಮಂಗಳನು ನಿಮಗೆ ಆಕಸ್ಮಿಕವಾದ ಖರ್ಚುಗಳಿಗೆ ಕಾರಕನಾಗ್ಬೋದು. ಕೆಲವೊಮ್ಮೆ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಇತ್ಯಾದಿಗಳಲ್ಲಿ ಕೆಲವೊಮ್ಮೆ ಇತರರ ಒಂದು ಮಾತು ನಂಬಿ, ಅಂದರೆ ನಿಮ್ಮ ಒಂದು ಮನಸ್ಸಾಕ್ಷಿಗೆ ವಿರುದ್ಧವಾಗಿ ಇತರರ ಮಾತಿನ ನಂಬಿಕೆ ಮಾಡಿಕೊಂಡು ನೀವು ಅಲ್ಲಿ ನಷ್ಟಕ್ಕೆ ಒಳಗಾಗುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆಯನ್ನು ಗಮನಿಸಬೇಕು. ಜೊತೆಗೆ ಕೆಲವೊಮ್ಮೆ ಕಲಹ ವಾಗ್ವಾದಗಳು ನಿಮಗೆ ಸಹೋದರ ವರ್ಗದಲ್ಲಿ ಅಥವಾ ನಿಮಗೆ ಸಹೋದ್ಯೋಗಿಗಳಲ್ಲಿ ಈ ಕಲಹ ವಾಗ್ವಾದ ಬರ್ಬೋದು. ಇನ್ನು ಬುಧನ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ಬುಧನಿಗೆ 9ನೇ ತಾರೀಕುವರೆಗೂ ವಕ್ರಗತಿ ಇರುತ್ತೆ. 10ರಿಂದ ಬುಧನ ವಕ್ರಗತಿ ನಿವಾರಣೆ ಆದಾಗ ಬುಧನು ನಿಮಗೆ ಅಲ್ಲಿ ತಿಂಗಳ ಪೂರ್ತಿ ಉತ್ತಮ ಫಲವನ್ನು ಕೊಡಲಿದ್ದಾನೆ.
ನಿಮಗೆ ಜಯ, ಕೀರ್ತಿ, ಲಾಭ ಜೊತೆಗೆ ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿಶೀಲವಾದ ಫಲವನ್ನು, ಹಣಕಾಸಿನ ಹರಿವನ್ನು ಎಲ್ಲ ಚೆನ್ನಾಗಿ ಕೊಡುವಂಥ ಫಲ ಬುಧನು ನಿಮಗೆ ಈ ತಿಂಗಳು ಪೂರ್ತಿ ಈ 10ನೇ ತಾರೀಕಿಂದ ಕೊಡಲಿದ್ದಾನೆ. ಬಳಿಕ ನಿಮಗೆ ಗುರುವಿನ ವಿಚಾರವನ್ನು ಗಮನಿಸಿದಾಗ ಗುರುವಿನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಉತ್ತಮವಾಗಿರುತ್ತೆ. ಭಾಗ್ಯಸ್ಥನಾಗಿರುವಂಥ ಗುರು ಬಲ ನಿಮಗೆ ಅನುಕೂಲವಾಗಿ ವರ್ಷ ಪೂರ್ತಿ ಇರುವ ಕಾರಣ ಈ ತಿಂಗಳಲ್ಲಿ ಗುರುವಿನಿಂದ ನಿಮಗೆ ಅನೇಕ ರೀತಿಯ ಲಾಭಗಳು, ಶುಭ ಲಾಭಗಳು ಆಗುವಂಥದ್ದು, ಶುಭ ಕಾರ್ಯ ಸಿದ್ಧಿಯಾಗುವಂಥದ್ದು, ಮದುವೆ ಮುಂಜಿಗಳು ಫಿಕ್ಸ್ ಆಗ್ಬೋದು. ಜೊತೆಗೆ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಮನೆ ಭೂಮಿಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು ಸ್ಥಿರವಾಗಿ ಆಗುವಂಥದ್ದು, ಕೃಷಿ ಚಟುವಟಿಕೆಗಳಲ್ಲಿ ನಿಮಗೆ ತುಂಬ ಲಾಭ ಆದಾಯಗಳು ಬರುವಂಥದ್ದು. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಅವರ ಶಿಕ್ಷಣದಲ್ಲಿ ಹೆಚ್ಚಿನ ಪ್ರತಿಫಲಗಳು ಅಥವಾ ಆಯ್ಕೆಯಂತಹ ಸೀಟುಗಳ ಬಗ್ಗೆ ಸಿಗುವಂಥ ಅವಕಾಶ, ಆರೋಗ್ಯದಲ್ಲಿ ಸಹ ಉತ್ತಮವಾದ ಸುಧಾರಣೆ ಬರುತ್ತೆ. ದಂಪತಿಗಳ ಮಧ್ಯೆ ಬಾಂಧವ್ಯ ಸಹ ಚೆನ್ನಾಗಿರುವಂಥ ಅವಕಾಶ ಈ ಗುರುವಿನ ಅನುಗ್ರಹದಿಂದ ನಿಮಗೆ ಭಾಗ್ಯಸ್ಥನಾದ ಗುರುವಿನಿಂದ. ಇನ್ನು ಅದೇ ರೀತಿ ಶುಕ್ರನ ವಿಚಾರ ನಿಮಗೆ 20ನೇ ತಾರೀಕುವರೆಗೂ ಶುಕ್ರನು ಪೂರಕವಾಗಿರ್ತಾನೆ. ನಿಮ್ಮ ರಾಶಿಯಿಂದ ನವಮ ಅಥವಾ ಭಾಗ್ಯಸ್ಥಾನದಲ್ಲಿರುವಂಥ ಶುಕ್ರನಿಂದ ಜಯ, ಲಾಭ, ಯಶಸ್ಸು, ಕೀರ್ತಿ ಇದೆ. ವಸ್ತ್ರಾಭರಣ ಇತ್ಯಾದಿ ಕೊಳ್ಳುವಂಥ ಅವಕಾಶ, ಶುಭ ಸಮಾರಂಭಗಳನ್ನು ಆಯೋಜಿಸುವಂಥದ್ದು, ಶುಭ ಸಮಾರಂಭಗಳನ್ನು ಪಾಲ್ಗೊಳ್ಳುವಂಥ ಅವಕಾಶ, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ವೃದ್ಧಿಯಾಗಿರುತ್ತೆ. ಹಾಗಾಗಿ 20ನೇ ತಾರೀಕುವರೆಗೂ ಶುಕ್ರನು ಪೂರಕವಾಗಿದ್ದಾನೆ. ಆದರೆ 21ರಿಂದ ನಿಮಗೆ ಶುಕ್ರನು ವಿರುದ್ಧವಾಗಿ ದಶಮದಲ್ಲಿ ಬರುವ ಕಾರಣ ಆವಾಗ ಸ್ವಲ್ಪ ಹಣಕಾಸಿನ ಎಚ್ಚರಿಕೆ ಬೇಕು, ಮಾತಿನ ಕಲಹದ ಬಗ್ಗೆ ಎಚ್ಚರ ಬೇಕು. ವಿಶೇಷವಾಗಿ ಸ್ತ್ರೀ ವರ್ಗದಲ್ಲಿ ದಂಪತಿಗಳಲ್ಲಿ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಕೋರ್ಟು ಕಚೇರಿ ಕೆಲಸಗಳಲ್ಲಿ ಸ್ವಲ್ಪ ಖರ್ಚು ವೆಚ್ಚಗಳು ಹೆಚ್ಚಳ ಆಗುವಂಥದ್ದು, ನಷ್ಟಕ್ಕೆ ಒಳಗಾಗುವಂಥ ಸಾಧ್ಯತೆ ಬರುತ್ತೆ 21ರ ಬಳಿಕ. ಇನ್ನು ಶನಿ ಮಹಾರಾಜರು ಈಗ ವಕ್ರಗತಿಯಲ್ಲಿ ಇರುವ ಕಾರಣ ಅವರಿಂದ ನಿಮಗೆ ಹೆಚ್ಚಿನೇನು ಒಳ್ಳೆಯದು ಇಲ್ಲ, ಕೆಟ್ಟದ್ದು ಇಲ್ಲ. ಅವರು ನಿಮಗೆ ಈಗ 6ನೇ ಸ್ಥಾನದಲ್ಲಿ ನಿಮ್ಮ ರಾಶಿಯಿಂದ ಷಷ್ಠದಲ್ಲಿದ್ದು ಉತ್ತಮ ಫಲನ ಕೊಡ್ತಾರೆ. ಆದರೆ ಈಗ ವಕ್ರಗತಿ ಬರುವ ಕಾರಣ ಅವರ ಉತ್ತಮ ಫಲದ ವೇಗ ಈಗ ಕಡಿಮೆ ಆಗಿರ್ಬೋದು, ವೇಗ ಕುಂಠಿತ ಆಗಿರುತ್ತೆ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಪಂಚಮದಲ್ಲಿದ್ದು ಕೆಲವೊಮ್ಮೆ ಅಡ್ಡ ಪರಿಣಾಮಗಳನ್ನು ಮಾಡ್ಬೋದು, ಕೆಲವೊಮ್ಮೆ ಕಲಹಗಳಿಗೆ ಕಾರಕನಾಗಿಯೂ ತಂದೆ ಮಕ್ಕಳ ಕಲಹ ಅಥವಾ ಕಿರಿಯರಲ್ಲೂ ಹಿರಿಯರಲ್ಲೂ ವಿರೋಧಗಳು ಬರುವಂಥದ್ದು, ಮಾತಿನ ಚಕಮಕಿ ಅಥವಾ ನಿಮ್ಮ ಮನೆಗೆ ಸಂಬಂಧಪಟ್ಟ ಏನಾದರೂ ಆಸ್ತಿ ಭೂಮಿಗಳ ವಿಚಾರದಲ್ಲಿ ಕೌಟುಂಬಿಕವಾದ ಕಲಹಗಳು ಬರುವಂಥದ್ದು, ತಾಯಿ ತಂದೆಯರಲ್ಲಿ ಏನಾದರೂ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು ಇತ್ಯಾದಿ ನಡೆಯುತ್ತೆ. ಹಾಗಾಗಿ ಮಾತು ಮತ್ತು ನಡವಳಿಕೆ ಬಗ್ಗೆ ರಾಹುವಿನ ನಿಮಗೆ ಅಡ್ಡ ಪರಿಣಾಮದ ಬಗ್ಗೆ ಎಚ್ಚರಬೇಕು. ಕೇತು ನಿಮಗೆ ಲಾಭಸ್ಥನಾಗಿ ಪೂರಕವಾಗಿರ್ತಾನೆ. ಅನೇಕ ರೀತಿಯ ಶುಭಫಲಗಳು ಕೇತು ನಿಮಗೆ ಬರಲಿದೆ. ಅನೇಕ ರೀತಿಯ ಆಕಸ್ಮಿಕ ಧನಲಾಭ ಆಗ್ಬೋದು. ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅವಕಾಶ, ವಿದೇಶದ ವ್ಯಾಪಾರ ಉದ್ಯಮ ಅಥವಾ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ಸಲ್ಲಿ ಯಶಸ್ಸು ಸಿಗುವಂಥದ್ದು, ಯಂತ್ರ ವಾಹನ ಇತ್ಯಾದಿ ಕೊಳ್ಳುವಂಥ ಅವಕಾಶ, ಅನೇಕ ರೀತಿಯ ವೈಭೋಗದ ಸಾಮಗ್ರಿ ಅಂದರೆ ಲಕ್ಸುರಿ ಐಟಮ್ಗಳನ್ನು ಕೊಳ್ಳುವಂಥ ಅವಕಾಶಗಳು ಕೆಲವೊಬ್ಬರಿಗೆ ಕೇತುವಿನಿಂದ ಆಶೀರ್ವಾದದಿಂದ ಬರುತ್ತೆ. ಹಾಗಾಗಿ ಸೂರ್ಯನಿಂದ ಕೇತುವಿನವರೆಗೆ ನಿಮಗೆ ಹೆಚ್ಚಿನ ಗ್ರಹಗಳು ಪೂರಕವಾಗಿದ್ದು ಅನೇಕ ಶುಭ ಫಲವನ್ನು ಆಗಸ್ಟಲ್ಲಿ ಕೊಡುವಂಥವರು ಇದ್ದಾರೆ. ಇದನ್ನೆಲ್ಲ ಗಮನಿಸಿ. ಜೊತೆಗೆ ಇಲ್ಲಿ ನಿಮಗೆ ಚಂದ್ರನ ಫಲಗಳು ಇನ್ನು ಯಾವ ರೀತಿ ಇರುತ್ತೆ ಅಂತ ಗಮನಿಸೋಣ. ಚಂದ್ರನು ಎರಡೆರಡು ದಿನಕ್ಕೊಮ್ಮೆ ರಾಶಿ ಪರಿವರ್ತನೆ ಮಾಡುವ ಕಾರಣ ಕ್ಷಿಪ್ರವಾಗಿ ಆತನ ಫಲಿತಾಂಶಗಳು ಬೇರೆ ಬೇರೆ ಆಗಿರುತ್ತೆ. ಅಂದರೆ ಇವತ್ತಿದ್ದದ್ದು ನಾಳೆ ಇರೋದಿಲ್ಲ, ಅಥವಾ ಇನ್ನೆರಡು ದಿನ ಬೇರೆ ಆಗುತ್ತೆ, ಮತ್ತೆರಡು ದಿನಗಳ ಮತ್ತೊಂದು ಒಳ್ಳೆಯ ಫಲಿತಾಂಶ. ಹಾಗಾಗಿ ಯಾವ ದಿನಗಳಲ್ಲಿ ನಿಮಗೆ ಚಂದ್ರನ ಅನುಕೂಲತೆ ಇದೆ, ಅನಾನುಕೂಲತೆ ಇದೆ ಗಮನಿಸೋಣ. ಆಗಸ್ಟಲ್ಲಿ ಆಗಸ್ಟ್ 1, 2 ನಿಮ್ಮ ಪಾಲಿಗೆ ಚಂದ್ರನ ಬೆಂಬಲ ಇರುವಂಥದ್ದು. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಇರ್ತಾನೆ. ತುಲಾದಲ್ಲಿ ಇರುವಂಥ ಚಂದ್ರನು ಲಾಭವನ್ನು, ಆರೋಗ್ಯವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ.
ಯಶಸ್ಸು, ಕೀರ್ತಿ, ಲಾಭ ನಿಮ್ಮದಾಗಲಿದೆ. ಆರಂಭದ 1, 2ರಲ್ಲಿ. 3, 4ರಲ್ಲಿ ಚಂದ್ರನು ನಿಮಗೆ ಪೂರಕವಾಗಿರುವುದಿಲ್ಲ. ವಿರುದ್ಧವಾದ ಫಲಗಳು, ಹಣಕಾಸಿನ ನಷ್ಟ, ಆರೋಗ್ಯದಲ್ಲಿ ಏರುಪೇರು, ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಅಥವಾ ಯಾವುದೇ ರೀತಿಯ ಅಲರ್ಜಿ ಇತ್ಯಾದಿಗಳು ಕಾಡುವಂಥದ್ದು. ಹಣಕಾಸಿನ ಖರ್ಚು ವಿಪರೀತ ಆಗಿರುತ್ತೆ. ಹಣಕಾಸಿನ ನಿಯಂತ್ರಣ, ಆರೋಗ್ಯ ನಿಯಂತ್ರಣ ಮಾಡಬೇಕು 3, 4ರಲ್ಲಿ. 5, 6, 7 ನಿಮ್ಮ ಪಾಲಿಗೆ ಚಂದ್ರ ಅನುಗ್ರಹವಂಥ ಉತ್ತಮ ದಿನ. ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ. ಮಾಡುವಂಥ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಇದೆ. 8, 9 ಮಿಶ್ರ ಫಲಗಳ ಸೂಚನೆ. ಅಲ್ಲಿ ಕಲಹದ ವಾತಾವರಣ, ಅನೇಕ ರೀತಿಯ ಖರ್ಚುಗಳು ಬರುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಕೋರ್ಟು ಕಚೇರಿ ಕೆಲಸಗಳು ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಜೊತೆಗೆ ಹಿರಿಯರಲ್ಲೂ ಕಿರಿಯರಲ್ಲೂ ವಿರೋಧ, ವೃತ್ತಿ ಜಾಗದಲ್ಲಿ ವಿವಾದಗಳು ಬರ್ಬೋದು. 10, 11 ಮಿಶ್ರ ಫಲಗಳ ಸೂಚನೆ ಬರುತ್ತೆ. ಅವಮಾನಕರ ಘಟನೆ ಆಗ್ಬೋದು, ಮಾತಿನ ಚಕಮಕಿ, ಸರ್ಕಾರ ಕೋರ್ಟು ಕಚೇರಿ ಕೆಲಸದಲ್ಲಿ ನಿಮಗೆ ದಂಡನೆ ಇತ್ಯಾದಿಗಳು ಬರ್ಬೋದು. ಹಿರಿಯರಿಂದ ನಿಮಗೆ ಏನಾದ್ರು ಅಹಿತಕರವಾದ ಘಟನೆ ಜರುಗೋದು, ಯಾವುದೇ ರೀತಿಯ ಒಂದು ಬೇಸರದ ಅಥವಾ ದುಃಖದ ವಾರ್ತೆಗಳು ನಿಮಗೆ ಈ ದಿನ ಕೇಳಲಿಕ್ಕೆ ಬರ್ಬೋದು 10, 11ರಲ್ಲಿ. 12, 13, 14, 15 ನಿರಂತರವಾಗಿ 4 ದಿನಗಳು, 12ರಿಂದ 15ರವರೆಗೆ 4 ದಿನಗಳು ನಿಮಗೆ ಪೂರಕವಾಗಿರ್ತವೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ವಿದ್ಯಾರ್ಥಿಗಳಿಗೂ ಉತ್ತಮ ಫಲ. 16, 17, 18 ಮಿಶ್ರ ಫಲಗಳ ಸೂಚನೆ. ಆರೋಗ್ಯದಲ್ಲಿ ಏರುಪೇರು, ಮಾತಿನ ಚಕಮಕಿ ಆಗುವಂಥದ್ದು. ಹಿಂದೆ ಕಾಡುತ್ತಿದ್ದ ಯಾವುದೇ ಒಂದು ಅನಾರೋಗ್ಯದ ಸಮಸ್ಯೆಗೆ ಮತ್ತೆ ಕಾಡ್ಬೋದು. ಉದಾಹರಣೆಗೆ ಆರ್ಥರೈಟಿಸು, ಬೆನ್ನು ನೋವು, ಜಾಯಿಂಟ್ ಪೇನು ಅಥವಾ ಅಲರ್ಜಿಯೋ ಅಥವಾ ಅಸ್ತಮಾದಂಥ ಸಮಸ್ಯೆಯು, ಅದು ಒಮ್ಮೆ ಇದ್ದದ್ದು ಮತ್ತೊಮ್ಮೆ ಪುನರಾವರ್ತನೆ ಆಗೋದನ್ನೋದು ಖಾತ್ರಿ ಇರೋದಿಲ್ಲ. ಹವಾಮಾನದಿಂದ, ಆಹಾರದಿಂದ ಅವೆಲ್ಲ ಮತ್ತೊಮ್ಮೆ ಪುನರಾವರ್ತನೆಗೆ ಕಂಡು ಬರ್ಬೋದು. ಹಾಗಾಗಿ ಇಲ್ಲಿ ನಿಮಗೆ ಅಂತಹ ಒಂದು ಹಳೆಯ ಯಾವುದೇ ಸಮಸ್ಯೆಗಳು ಈಗ ಮತ್ತೆ ತಲೆದೋರ್ಬೋದು. ಮನಸ್ಸಲ್ಲಿ ಆತಂಕ, ಚಿಂತೆ, ಭಯ ಹೆಚ್ಚಳ ಆಗುವಂಥದ್ದು, ಆಕಸ್ಮಿಕ ಖರ್ಚುಗಳು ಬರ್ಬೋದು ಈ 16, 17, 18ರಲ್ಲಿ. 19, 20 ಮತ್ತು ಸಾಮಾನ್ಯ ದಿನ ಎಂದು ಕಂಡು ಬರುತ್ತೆ. ಇಲ್ಲಿ ಆರ್ಥಿಕವಾಗಿ ಅಷ್ಟೇನು ಉತ್ತಮ ಇಲ್ಲ, ವೈಯಕ್ತಿಕ ವಿಚಾರವಾಗಿ ಪರವಾಗಿಲ್ಲ. ಆರ್ಥಿಕ ಅಂದರೆ ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಆರ್ಥಿಕ ಮುಗ್ಗಟ್ಟು, ಖರ್ಚು ವೆಚ್ಚಗಳು ಸ್ವಲ್ಪ ಹೆಚ್ಚಳ ಬರ್ಬೋದು. ಇನ್ನು 21ರಿಂದ 24ರವರೆಗೆ, 21, 22, 23, 24 ನಿರಂತರವಾಗಿ 4 ದಿನಗಳು ನಿಮಗೆ ಅಲ್ಲಿ ಚಂದ್ರನು ಆರಂಭದಲ್ಲಿ ಕರ್ಮದಲ್ಲಿಯೂ ಆಮೇಲೆ ಲಾಭದಲ್ಲಿಯೂ ಬರುವ ಕಾರಣ ಈ 4 ದಿನಗಳು ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಎಲ್ಲ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುತ್ತೆ. ಹಣಕಾಸಿನ ಹರಿವು ಚೆನ್ನಾಗುತ್ತೆ. ಹಿಂದೆ ನೀವು ಯಾವುದೇ ರೀತಿಯ ಊಹೆ ಮಾಡಿಕೊಂಡಿಟ್ಟಂತಹ ಅಥವಾ ನಿರೀಕ್ಷೆ ಮಾಡ್ತಿದ್ದ ಒಂದು ಕೆಲಸ ಕಾರ್ಯಗಳು ಬಹಳ ಕಾಲದ ಬಳಿಕ ಈಗ ನಿರೀಕ್ಷಿತವಾಗಿ ಕ್ಷಿಪ್ರವಾಗಿ ಕೆಲಸ ಕಾರ್ಯಗಳು ಆಗುವೆ. ಅಥವಾ ಪವಾಡ ಸದೃಶವಾದ ಯಾವುದೇ ರೀತಿಯ ಆಕಸ್ಮಿಕ ಲಾಭಗಳು ಸಹ ನಿಮಗೆ ಬರ್ಬೋದಾಗಿದೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ ಇದೆ. ಶುಭ ಕಾರ್ಯಗಳ ಸಿದ್ಧತೆ, ಮದುವೆ ಮುಂಜಿಗಳು ಕೆಲವರಿಗೆ ಫಿಕ್ಸ್ ಆಗುವಂಥ ಅವಕಾಶ ಬರುತ್ತೆ. ಇನ್ನು 25, 26, 27 ಮಿಶ್ರ ಫಲಗಳು ಬರ್ತವೆ. 25, 26, 27 3 ದಿನಗಳಲ್ಲಿ ಹಣಕಾಸಿನ ಬಗ್ಗೆ ಎಚ್ಚರ, ಕಷ್ಟ ನಷ್ಟಗಳಾಗ್ಬೋದು, ಶತ್ರು ಪೀಡೆಗಳು ಆಗುವಂಥದ್ದು, ಮಾಡುವಂಥ ವ್ಯಾಪಾರ ಉದ್ಯಮದಲ್ಲಿ ಅಡೆತಡೆಗಳು ಬರ್ಬೋದಾಗಿದೆ. ಜೊತೆಗೆ ನಿಮ್ಮ ಮೇಲೆ ಯಾವುದೇ ಗಂಭೀರವಾದ ಆರೋಪ ಆಪಾದನೆಗಳು ಬರ್ಬೋದು. ಸಾಮಾಜಿಕ ಜಾಲತಾಣದಲ್ಲೂ ಸಹ ನಿಮ್ಮ ಬಗ್ಗೆ ಅವಹೇಳನಕಾರಿ ಇತ್ಯಾದಿ ಪೋಸ್ಟ್ಗಳೆಲ್ಲ ಬರ್ಬೋದಾಗಿದೆ. ಇನ್ನು 28, 29 ನಿಮ್ಮ ಪಾಲಿಗೆ ಉತ್ತಮ ದಿನ. ಆರೋಗ್ಯ ಸುಧಾರಣೆ. ಅಲ್ಲಿ ಮತ್ತೊಮ್ಮೆ ಜನ್ಮದಲ್ಲಿ ಬಂದಂತಹ ಚಂದ್ರನು ನಿಮಗೆ ಯಶಸ್ಸನ್ನು, ಲಾಭವನ್ನು, ಕೀರ್ತಿಯನ್ನು ಕೊಡ್ತಾನೆ. ಮನಸ್ಸಿಗೆ ಖುಷಿಯಾಗುವಂಥ ಘಟನೆಗಳು ಜರುಗುತ್ತವೆ. ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಬಹಳ ಉತ್ತಮ ಆಗಿರುವಂಥದ್ದು. ಜೊತೆಗೆ ಬಂಧು ಅಥವಾ ಮಿತ್ರರಿಂದ ನಿಮಗೆ ಏನೋ ಒಂದು ವಿಶೇಷವಾದ ಕೊಡುಗೆ ಅಥವಾ ಲಾಭ ಈ ದಿನ ಆಗಲಿದೆ 28, 29ರಲ್ಲಿ. ಕೊನೆಯ 2 ದಿನಗಳು ಮಿಶ್ರ ಫಲಗಳು. ಮತ್ತೊಮ್ಮೆ ಅಲ್ಲಿ ಚಂದ್ರನಿಂದ ನಿಮಗೆ ಯಾವುದೇ ರೀತಿಯ ಆರ್ಥಿಕವಾಗಿ ಸ್ವಲ್ಪ ಕಷ್ಟಗಳು ಬರೋದು, ನಷ್ಟಗಳು ಬರುವಂಥದ್ದು, ಆ ಖರ್ಚುಗಳು ಜಾಸ್ತಿ ಬರುವಂಥದ್ದು, ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಎದುರಾಗ್ಬೋದು. ಹಾಗಾಗಿ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ 30, 31ರಲ್ಲಿ ಎಚ್ಚರಿಕೆ ಬೇಕು.
ಇವೆಲ್ಲವೂ ಚಂದ್ರನ ಗೋಚಾರಕ್ಕೆ ಅನುಗುಣವಾಗಿ ಯಾವ ದಿನಗಳಲ್ಲಿ ನಿಮಗೆ ಚಂದ್ರ ಅನುಗ್ರಹ ಇದೆ, ಯಾವ ದಿನಗಳಲ್ಲಿ ಕೊರತೆ ಇದೆ ಅನ್ನೋದರ ಒಂದು ಸಂಕ್ಷಿಪ್ತವಾದ ವಿವರಣೆ ನಿಮಗೆ ಈ ಆಗಸ್ಟಲ್ಲಿ 15 ದಿನಾಂಕಗಳು, 15 ಡೇಟ್ಗಳಲ್ಲಿ ನಿಮಗೆ ಉತ್ತಮ ಚಂದ್ರನ ಬೆಂಬಲ ಇರುವಂಥದ್ದು. ಇನ್ನು ನೀವು ಬಳಸುವಂಥ ಬಣ್ಣ ಆಗಸ್ಟ್ ತಿಂಗಳಲ್ಲಿ ಗಮನಿಸಿದರೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಸೂರ್ಯ ಅನುಗ್ರಹ ಇರುವ ಕಾರಣ ನೀವು ತಿಂಗಳ ಪೂರ್ತಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಹಾಗೂ ಸಂಖ್ಯೆ 1 ನಂಬರ್ 1 ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಇನ್ನು ನಿಮಗೆ ಕೇತುವಿನ ಅನುಗ್ರಹ ತಿಂಗಳ ಪೂರ್ತಿ ಇರುವ ಕಾರಣ ವಿಶೇಷವಾಗಿ ನೀವು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆ 7 ತಿಂಗಳ ಪೂರ್ತಿ ಬಳಸುವಂಥದ್ದು. ಹಾಗೆಯೇ ನಿಮಗೆ ಗುರುವಿನ ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ಯೆಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ 3 ಅಥವಾ ನಂಬರ್ 3ಯನ್ನು ಯೆಲ್ಲೋ ಮತ್ತು ಸಂಖ್ಯೆ 3ನ್ನು ನೀವು ತಿಂಗಳ ಪೂರ್ತಿ ಬಳಸಿಕೊಳ್ಳುವಂಥದ್ದು. ಇನ್ನು ಶುಕ್ರನ ಅನುಗ್ರಹ ಇರುವಂಥದ್ದು ನಿಮಗೆ ಆರಂಭದಲ್ಲಿ 20ನೇ ತಾರೀಕುವರೆಗೆ, ಆ 20ನೇ ತಾರೀಕುವರೆಗೂ ನೀವು ಈ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ 6ನ್ನು ಬಳಸಿಕೊಳ್ಳುವಂಥದ್ದು. ಅದೇ ರೀತಿ ನಿಮಗೆ ಗ್ರೀನ್ ಅಥವಾ ಹಸಿರು ಬಣ್ಣ ಬುಧನ ಅನುಗ್ರಹ 10ರಿಂದ ಆರಂಭ ಆಗುತ್ತೆ. ಹಾಗಾಗಿ ಈ ಆಗಸ್ಟ್ 10ರಿಂದ ತಿಂಗಳ ಕೊನೆಯವರೆಗೂ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5ನ್ನು ಬಳಸಿಕೊಳ್ಳುವಂಥದ್ದು. ಅದೇ ರೀತಿ ಬ್ಲೂ ಬಣ್ಣ ಮತ್ತು ಸಂಖ್ಯೆ 8ನ್ನು ಸಹ ನೀವು ಬಳಸ್ಕೊಳ್ಬೋದಾಗಿದೆ ಶನಿ ಮಹಾರಾಜರ ಒಂದು ಸಂಕೇತವಾಗಿ. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಿಮಗೆ ಹಲವಾರು 5 ಅಥವಾ 6 ಗ್ರಹಗಳು ನಿರಂತರವಾಗಿ ಆಶೀರ್ವಾದ ಮಾಡ್ತಾ ಇರ್ತವೆ. ಹಾಗಾಗಿ ಈ ತಿಂಗಳನ್ನು ಸದ್ಬಳಕೆ ಮಾಡಿಕೊಳ್ಳುವಂಥ ತುಲಾರಾಶಿಯವರು. ಇನ್ನು ನಿಮಗೆ ಚಂದ್ರನ ಬೆಂಬಲ ಇರುವಂಥ ದಿನಗಳು 15 ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಡೇಟಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಹಾಗೂ ಸಂಖ್ಯೆ 2 ನಂಬರ್ 2 ಆ ಡೇಟ್ಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಇನ್ನು ನಿಮಗೆ ಇರತಕ್ಕಂಥ ಗ್ರಹಗಳ ಒಂದು ವೈಪರೀತ್ಯ, ಕೆಲವೊಮ್ಮೆ ನಿಮಗೆ ಮಂಗಳ, ರಾಹು ಅಥವಾ ಕೆಲವೊಂದು ಹಂತದಲ್ಲಿ ತಿಂಗಳ ಕೊನೆಯ ಭಾಗದಲ್ಲಿ ಶುಕ್ರನು ಅಲ್ಲಿ ವಿರುದ್ಧವಾಗಿರುವಂಥ ಘಟನೆ ಜರುಗುತ್ತೆ. ಅವೆಲ್ಲ ದೋಷ ನಿವಾರಣೆಗೆ ನೀವು ಗಣೇಶನ ಭಕ್ತಿ ಮಾಡ್ಬೋದು, ಅಥವಾ ಅಮ್ಮನವರ ದೇವಿ ಭಕ್ತಿ ಮಾಡೋದು, ಮಹಾಲಕ್ಷ್ಮಿ ತಾಯಿ ಭಕ್ತಿ ಮಾಡುವಂಥದ್ದು, ಈಶ್ವರ ಅಥವಾ ಶಿವನ ಭಕ್ತಿ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಮುಂತಾದ ಈ ಭಕ್ತಿ ಮಾರ್ಗ, ದಾನ ಮಾರ್ಗದ ಮೂಲಕ ನೀವು ಈ ದೋಷಗಳನ್ನು ಪರಿಹಾರ ಮಾಡಿಕೊಳ್ಬೋದಾಗಿದೆ. ತುಲಾರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಹಲವಾರು ಭಾಗ್ಯೋದಯದ ಸೂಚನೆ ಇರುತ್ತೆ. ಪಂಚಗ್ರಹಗಳ ಆಶೀರ್ವಾದ ಇರುತ್ತೆ. ವಿಶೇಷವಾಗಿ ಅಪರೂಪಕ್ಕೆ ಆಶೀರ್ವಾದ ಮಾಡುವಂಥ ಸೂರ್ಯ ಭಗವಂತರ ಒಂದು ಕರ್ಮ ಮತ್ತು ಲಾಭಸ್ಥಾನದ ಒಂದು ಆಶೀರ್ವಾದ ತಿಂಗಳು ಪೂರ್ತಿ ಇರುತ್ತೆ. ಹಾಗಾಗಿ ಪ್ರಮುಖವಾದ ಕೆಲಸ ಕಾರ್ಯಗಳು, ಕೌಟುಂಬಿಕ ವಿಚಾರಗಳು, ಆಸ್ತಿ ವಿಚಾರಗಳು, ಭೂಮಿ ವಿಚಾರ ಅಥವಾ ನ್ಯಾಯಾಲಯ, ಕೋರ್ಟ್ ಸಂಬಂಧಿತ ವಿಚಾರಗಳು ಅಥವಾ ಜೀವಮಾನದ ಏನೊಂದು ಪ್ರಮುಖ ನಿರ್ಧಾರಗಳಿಗೆ ಈ ತಿಂಗಳನ್ನು ಬಳಸ್ಕೊಳ್ಳಿ. ಅದೇ ರೀತಿ ಉದ್ಯೋಗಕ್ಕೆ, ವಿವಾಹಕ್ಕೆ ಪ್ರಯತ್ನಶೀಲರಾಗುತ್ತಾರೆ. ಈ ತಿಂಗಳಲ್ಲಿ ಪಟ್ಟಂತಹ ಪ್ರಯತ್ನಕ್ಕೆ ಒಂದು ಸಕ್ಸಸ್ ರೇಟ್ ಅಥವಾ ಸಫಲತೆ ಚೆನ್ನಾಗಿ ಬರುತ್ತೆ. ಎಲ್ಲ ತುಲಾರಾಶಿಯವರಿಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.